ಮಾಜಿ ಸಂಸದ ಪ್ರತಾಪ್ ಸಿಂಹ ಸೋಷಿಯಲ್ ಮೀಡಿಯಾದಲ್ಲಿ ವ್ಯಾಪಕ ಟ್ರೋಲ್ಗೆ ಒಳಗಾಗ್ತಾ ಇದ್ದಾರೆ. ಹಿಂದೂ ಧರ್ಮದ ಬಗ್ಗೆ, ಸಂಸ್ಕೃತಿಯ ಬಗ್ಗೆ, ಮೌಲ್ಯದ ಬಗ್ಗೆ, ಆಚರಣೆಗಳ ಬಗ್ಗೆ ಅಭಿಮಾನದಿಂದ ಮಾತಾಡುವ ಸಂಸದನ ಭಾಷೆಯ ಇದು ಎಂದು ಪ್ರಶ್ನಿಸ್ತಾ ಇದ್ದಾರೆ. ಎಲ್ಲಿವರೆಗೆ ಅಂದರೆ ಅವರ ಬೆಂಬಲಿಗರಿಗೆ ಅವರ ಮಾತನ್ನು ಜೀರ್ಣಿಸಿಕೊಳ್ಳಲು ಸಾಧ್ಯ ಆಗ್ತಾ ಇಲ್ಲ. ಏನೇ ಆದರೂ ಪ್ರತಾಪ ಸಿಂಹರನ್ನು ಸಮರ್ಥಿಸುತ್ತಾ ಬಂದಿದ್ದ ಅವರ ಬೆಂಬಲಿಗರೇ ಈಗ ಮೌನವಾಗಿದ್ದಾರೆ. ಇದಕ್ಕೆ ಕಾರಣ congress ಶಾಸಕ ಪ್ರದೀಪ್ ಈಶ್ವರ್ಗೆ ಅವರು ಬಳಸಿದ ಭಾಷೆ. ಅದಕ್ಕೆ ಪ್ರದೀಪ್ ಈಶ್ವರ್ ಕೂಡ ಉತ್ತರ ಕೊಟ್ಟಿದ್ದಾರೆ. ಆ ಎರಡೂ ವಿಡಿಯೋಗಳನ್ನು ತೋರಿಸ್ತೀವಿ ನೋಡಿ.
ಪ್ರದೀಪ್ ಈಶ್ವರ, ಮುಳ್ಳಂದಿ ಮುಖ ಇರುವಂತಹ karnataka ದ ಏಕೈಕ ಕಾಮಿಡಿ ಪೀಸು ನಿಮ್ಮ ಅಪ್ಪಂಗ್ ಮಾತ್ರ ಹುಟ್ಟಿರೋದಪ್ಪ. ಇನ್ಯಾರು ವಾರಸುದಾರ ಅದಕ್ಕೆ ಬರಲ್ಲ, ಆಸ್ತಿ ಕೇಳಕ್ ಬರಲ್ಲ. ಆ ಕಾಮಿಡಿ ಪೀಸು karnataka ದಲ್ಲಿ ಒಂದೇ ಇರೋದು, ಅದು ನಿಮ್ಮ ಅಪ್ಪ ಮಾತ್ರ ಹುಟ್ಟಿರೋದು. ಆದ್ರೆ ನಮ್ಮಪ್ಪ ಏನಾದ್ರೂ ಕೂಡ ಅವ್ರ ಪ್ರಾಯದಲ್ಲಿ ಚಿಕ್ಕಬಳ್ಳಾಪುರದ ಕಡೆ ಹೋಗಿದ್ರೆ ನೀನ್ ಬಹಳ ಸುಂದರವಾಗಿ ಹುಟ್ಟುತ್ತಾ ಇದ್ದೇನೆ.
ಇವಾಗೇನೋ ನನ್ನ ತಾಯಿಯ ಬಗ್ಗೆ ನೀನ್ ಕೇವಲವಾಗಿ ಮಾತಾಡ್ದೆ, ನೀನ್ ಮಾತಾಡ್ಗುರು ಪರವಾಗಿಲ್ಲ, ನಮ್ಮ ತಂದೆನಂತೂ ನಿಮ್ಮ ಊರಿಗೆ ಕಳ್ಸಲ್ಲ, ಇದಂತೂ ಸತ್ಯ. ಏನ್ ಪ್ರತಾಪ್ ಸಿಂಹ, ಇನ್ನೊಂದ್ಸಲ ರಿವೈಂಡ್ ಮಾಡ್ಕೊಂಡು ನೋಡು ಮಗನೇ. ಬೆಳಗ್ಗೆ ಆ ಕೂದ್ಲೆಲ್ಲ ಬಾಸ್ದೆ Press meet ಬರ್ತೀಯಲ್ಲ, ಆವಾಗ ನಿನ್ನ ನೀನ್ ನೋಡ್ಕೋ, ಮುಳ್ಳಂದಿ ನೀನಾ ನಾನಾ.
ನಿಮ್ಮ ಬೆಂಬಲದಿಂದಲೇ ನಾವು ಈ ಹಂತಕ್ಕೆ ಬೆಳೆದಿದ್ದೇವೆ. ನಮಗೆ ಇನ್ನಷ್ಟು ಬೆಳಿಬೇಕಾಗಿದೆ, ಇನ್ನಷ್ಟು ಸತ್ಯ ಸುದ್ದಿಯನ್ನು ನಿಮ್ಮ ಜೊತೆ ಹಂಚಿಕೊಳ್ಳಬೇಕಾಗಿದೆ. ಆದ್ದರಿಂದ Sanmarga news ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ಮತ್ತು Sanmarga news ಚಾನೆಲ್ನ ಎಲ್ಲ ಕಾರ್ಯಕ್ರಮವನ್ನು ನಿಮ್ಮವರು, ನಿಮ್ಮ ಕುಟುಂಬಿಕರು ಮತ್ತು ಗೆಳೆಯರೊಂದಿಗೆ ಹಂಚಿಕೊಂಡು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ವಿನಂತಿಸುವ ಮೂಲಕ ನಮ್ಮನ್ನು ಬೆಂಬಲಿಸಿ. ವೀಕ್ಷಕರೇ, ಇದು editorspick. ಚಿಕ್ಕಬಳ್ಳಾಪುರದ ಶಾಸಕ ಪ್ರದೀಪ್ ಈಶ್ವರ್ ಮತ್ತು ಮೈಸೂರಿನ ಮಾಜಿ ಸಂಸದ ಪ್ರತಾಪ್ ಸಿಂಹ ಇಬ್ಬರು ವಿಶ್ವೇಶ್ವರ ಭಟ್ ಅವರ ಶಿಷ್ಯರು. ಅವರ ಪತ್ರಿಕೆಯಲ್ಲಿ ಬರೆಯುತ್ತಾ ಬೆಳೆದವರು. ಇತ್ತೀಚೆಗಷ್ಟೇ ಬಾನು ಮುಸ್ತಾಕ್ ಅವರ ದಸರಾ ಉದ್ಘಾಟನೆಯ ಹೆಸರಲ್ಲಿ ರಂಪಾಟ ನಡೆಸಿದ್ದು ಇದೇ ಪ್ರತಾಪ ಸಿಂಹ. ಹಿಂದೂ ಧರ್ಮದಲ್ಲಿ ನಂಬಿಕೆ ಇಲ್ಲದ ಬಾನು ಮುಸ್ತಾಕ್ ಉದ್ಘಾಟಿಸುವುದು ತಪ್ಪು ಎಂದು ಅವರು ಹೇಳಿದರು. ಒಂದಕ್ಕಿಂತ ಹೆಚ್ಚು ಬಾರಿ ಸುದ್ದಿಗೋಷ್ಠಿ ನಡೆಸಿದರು. ಬಾನು ಮುಸ್ತಾಕ್ ಅವರ ವಿರುದ್ಧ ಹೈಕೋರ್ಟಿಗೂ ಹೋದರು. ತನ್ನ ಧರ್ಮದ ಬಗ್ಗೆ ಮತ್ತು ಅದರ ಶ್ರೇಷ್ಠತೆಯ ಬಗ್ಗೆ ಆಗಾಗ ಭಾಷಣ ಮಾಡುವ ಪ್ರತಾಪ್ ಸಿಂಹ ಅವರು ಆಡಿರುವ ಮಾತುಗಳು ಇದೀಗ ಅವರನ್ನೇ ಬೇಟೆಯಾಡತೊಡಗಿವೆ. ನನ್ನ ತಂದೆ ಯೌವನ ಕಾಲದಲ್ಲಿ ಚಿಕ್ಕಬಳ್ಳಾಪುರಕ್ಕೆ ಹೋಗಿದ್ದಿದ್ರೆ ಮುಳ್ಳು ಹಂದಿಯಂತೆ ಪ್ರದೀಪ್ ಈಶ್ವರ್ ಹುಡ್ತಾ ಇರಲಿಲ್ಲ, ಅವರು ಬೆಳ್ಳಗೆ ಹುಡ್ತಾ ಇದ್ರು ಎಂದು ಅರ್ಥ ಬರುವಂತೆ ಅವರು ಮಾತಾಡಿದ್ದಾರೆ. ಪ್ರದೀಪ್ ಈಶ್ವರ್ ಕೂಡ ಬಿಟ್ಟುಕೊಟ್ಟಿಲ್ಲ. ನನ್ನ ತಂದೆಯನ್ನು ಮೈಸೂರು ಕಡೆ ಕಳಿಸಲ್ಲ, ನಮ್ಮದು ಅಂತ ಸಂಸ್ಕೃತಿ ಅಲ್ಲ ಎಂದವರು ಉತ್ತರ ಕೊಟ್ಟಿದ್ದಾರೆ. ಇಬ್ಬರ ಮಾತಿನಲ್ಲೂ ಅವಮಾನಕ್ಕೆ ಒಳಗಾಗಿರೋದು ಮಾತ್ರ ಓರ್ವ ಹೆಣ್ಣು. ಒಂದು ಕಡೆ ಧರ್ಮಭಕ್ತರಂತೆ ಫೋರ್ಸ್ ಕೊಡೋದು, ಇನ್ನೊಂದು ಕಡೆ ಧರ್ಮಕ್ಕೆ ಅವಮಾನವಾಗುವಂತೆ ಮಾತಾಡೋದು. ಜಗಳ ಇರೋದು ಪ್ರತಾಪ್ ಸಿಂಹ ಮತ್ತು ಪ್ರದೀಪ್ ಈಶ್ವರ್ ನಡುವೆ, ಆದರೆ ನಿಂದನೆಗೆ ಒಳಗಾಗಿರುವುದು ತಾಯಂದಿರು. ಹೆಣ್ಣಿನ ವಿಷಯದಲ್ಲಿ ಪ್ರತಾಪ್ ಸಿಂಹ ಇಷ್ಟು ಕೆಳಮಟ್ಟಕ್ಕೆ ಹೋದದೇಕೆ? ತಾನು ನಂಬುವ ಧರ್ಮದಲ್ಲಿ ಹೆಣ್ಣಿಗೆ ಇರುವ ಸ್ಥಾನಮಾನ, ಗೌರವದ ಬಗ್ಗೆ ಮಾತಾಡುವ ಪ್ರತಾಪ್ ಸಿಂಹ ಅದೇ ಹೆಣ್ಣಿನ ಬಗ್ಗೆ ಇಷ್ಟೊಂದು ಅವಮಾನಕರವಾಗಿ ಮಾತಾಡುವುದಕ್ಕೆ ಸಾಧ್ಯವಾದದ್ದು ಹೇಗೆ? ಸಂಸ್ಕೃತಿ, ಸಂಪ್ರದಾಯ, ಆಚರಣೆಗಳ ಬಗ್ಗೆ ಮಾತಾಡುವವರು ಬಾಯಿ ತೆರೆದರೆ ಯಾಕೆ ಆ ಸಂಸ್ಕೃತಿಯೇ ಕಾಣಿಸಲ್ಲ, ಆ ಸ್ಥಾನಮಾನ ಕಾಣಿಸಲ್ಲ?
ನಾವು ಆಡುವ ಮಾತು ನಮ್ಮ ಕನ್ನಡಿಯಂತೆ, ಅದು ನಮ್ಮನ್ನು ಪ್ರತಿಬಿಂಬಿಸುತ್ತದೆ. ನಾವು ಏನೋ ಅದುವೇ ನಮ್ಮ ಮಾತು. ಪ್ರತಾಪ್ ಸಿಂಹ ಮತ್ತು ಪ್ರದೀಪ್ ಈಶ್ವರ್ ಮಾಧ್ಯಮಗಳ ಎದುರೇ ಈ ಮಾತುಗಳನ್ನೆಲ್ಲ ಆಡಿದ್ದಾರೆ. ಅಂದರೆ ಸಾರ್ವಜನಿಕವಾಗಿ ಇಷ್ಟು ಹೀನಾಯವಾಗಿ ಗುರುತಿಸಿಕೊಳ್ಳುವುದಕ್ಕೂ ಅವರಿಗೆ ನಾಚಿಕೆಯಾಗ್ತಾ ಇಲ್ಲ. ಅದರಲ್ಲೂ ಪ್ರತಾಪ್ ಸಿಂಹ ಸಂಸ್ಕೃತಿ, ಸಂಪ್ರದಾಯ, ಧರ್ಮ ಇತ್ಯಾದಿಗಳ ಬಗ್ಗೆ ಮಾತಾಡುವವರು. ಬಾನು ಮುಸ್ತಾಕ್ ಅವರ ಉದ್ಘಾಟನೆಯನ್ನೇ ವಿರೋಧಿಸುವಷ್ಟು ಧರ್ಮಿಷ್ಠರು. ಆದರೆ ಅವರ ಮಾತಿನಲ್ಲಿ ಧರ್ಮ ಕಾಣಿಸ್ತಾನೇ ಇಲ್ಲ. ಅವರ ವರ್ತನೆಯಲ್ಲೂ ಧರ್ಮದ ಮೌಲ್ಯಗಳು ಇಲ್ಲವೇ ಇಲ್ಲ. ತಾನು ಯಾಕೆ ಜನಪ್ರತಿನಿಧಿ ಆಗಬಾರದು ಎಂಬುದಕ್ಕೆ ಅವರ ಮಾತುಗಳೇ ಸಾಕ್ಷ್ಯ ವಹಿಸ್ತಾ ಇವೆ. ಎಲ್ಲಿಯವರೆಗೆ ಅಂದರೆ ಅವರ ಬೆಂಬಲಿಗರೇ ಈಗ ಮುಖ ಮುಚ್ಚಿಕೊಂಡು ನಡೀತಾ ಇದ್ದಾರೆ, ತಲೆ ತಪ್ಪಿಸಿ ಓಡಾಡ್ತಾ ಇದ್ದಾರೆ. ಅವರನ್ನು ಸಮರ್ಥಿಸುವುದಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ ಯಾರೂ ಇಲ್ಲ ಎಂಬಂತಾಗಿದೆ. ಇವರು ಹಾಕಿಕೊಂಡಿರುವ ಧರ್ಮ ರಕ್ಷಣೆಯ ಬಟ್ಟೆಯು ಇದೀಗ ಆರು ಕೋಟಿ ಕನ್ನಡಿಗರ ಮುಂದೆ ಕಳಚಿ ಬಿದ್ದಿದೆ. ನಿಜವಾದ ಪ್ರತಾಪ ಸಿಂಹನನ್ನು ನೋಡಿ ಕನ್ನಡ ನಾಡು ತಲೆ ತಗ್ಗಿಸಿದೆ.
ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ Sanmarga news ಚಾನೆಲ್ ಈಗ ಎರಡು ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ ನಾಲ್ಕು ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು Sanmarga news ಚಾನೆಲ್ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.